ಸೊ ನಿಮ್ಮ ಪರ್ಪಸ್ ಆಫ್ life ಸೊ ಏನು? ಸೊ ನಿಮ್ಮ ಆಧ್ಯಾತ್ಮಿಕ ಸಾಧನೆಯ ಹಾದಿಯಲ್ಲಿ ಎಲ್ಲಿವರೆಗೆ ಸಾಗಿದ್ದೀರಾ?
ಸೊ ನನಗೆ ದೇವರು ಭಗವದ್ಗೀತೆಯಲ್ಲಿ ಹೇಳಿರೋ ಎಲ್ಲ ಶ್ಲೋಕಗಳನ್ನು ನಾನು ಗಮನಿಸ್ತಾ ಹೋದ್ರೂ ಒಂದು ಹೇಳ್ತಾನೆ, ಪ್ರಯತ್ನಾದ್ಯತಮಾನಸ್ತು ಯೋಗಿ ಸಂಶುದ್ಧಿ ಕಿಲ್ಬಿಷಃ ಅಂತ. ಅವನು ಹೇಳಲ್ಲ ನಿನಗೆ ನನ್ನ ಜ್ಞಾಪಿಸ್ಕೊಂಬಿಡು ಹಿಂಗೆ ಕೊಟ್ಬಿಡ್ತೀನಿ ರೆಡಿಮೇಡ್ ಥರ ಅಂತ. ಪ್ರಯತ್ನ ಪ್ರಯತ್ನ ಮಾಡ್ತಾನೇ ಇರು ಅಂತಾನೆ. ಆ ಪ್ರಯತ್ನನೇ ಮಾಡಲಿಲ್ಲ ಅಂತಂದ್ರೆ ಮನುಷ್ಯ ಯೋಗಿ ಸಂಶುದ್ಧಿ ಕಿಲ್ಬಿಷ. ಒಬ್ಬ ಯೋಗಿ ಆಗೋನು ಕೂಡ ಮೊದಲನೇ ಓಂಕಾರದಿಂದ ಮಂತ್ರದಿಂದ ಶುರು ಮಾಡಿದ್ರೆ, ಇವತ್ತು ನಾನೇನೋ ಹೋಮ ಮಾಡಕ್ ಮಾಡುವ ಎಲ್ಲ ಮಂತ್ರಗಳಾಗಿರ್ಬಹುದು, ಪಟಪಟ ಅಂತ ಹೇಳುವಂಥ ಮಂತ್ರ ಜಪಗಳಾಗಿರ್ಬೋದು, ಎಲ್ಲವೂ ಒಂದು ದಿನ ಶುರು ಮಾಡಿದ್ದು ಪ್ರಯತ್ನ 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 ಅಂತ ಆಮೇಲೆ ಮಾಸ್ಟರ್ ಆಗ್ತಾ ಬರ್ತೀವಿ ನಾವು. ಸೊ ಮನುಷ್ಯ ಪ್ರಯತ್ನನೇ ಮಾಡದೆ ಮನೇಲೇ ಕೂತ್ಕೊಂಡ್ಬಿಟ್ಟು ಆಸೆ ಪಟ್ರೆ ಯಾವುದೂ ಬರೋದಿಲ್ಲ. ಆಮೇಲೆ ನಾನು ಎಲ್ಲಿಂದ ಕಂಡುಕೋತೀನಿ ಅಂತ ಹೇಳಿದ್ರೆ, ನನ್ನ ಕರ್ಮ, ನನ್ನ ಎಕ್ಸಿಸ್ಟೆನ್ಸು, ನಂದು ಏನಪ್ಪ ಕರ್ಮಗಳು ಮುಗಿಸ್ಬೇಕು ಅಂದರೆ ನಾನು ಮೆಡಿಟೇಷನ್ ಕೂತಾಗ ದೇವರು ನನಗೆ ಒಂದೊಂದೇ ಸೂಚನೆಗಳನ್ನ ಕೊಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಈ ಸಿನಿಮಾನ ಮಾಡ್ತಾ ಇರೋದು ಕೂಡ ಇಂಡಿಯನ್ ವುಮೆನ್ ಆರ್ಮಿದು ಯಾಕೆ ಪೇಟ್ರಿಯಾಟಿಕ್ ಸಿನಿಮಾವನ್ನೇ ಚೂಸ್ ಮಾಡಿದೆ ಅಂದರೆ, ಕೊರೋನಾ ಟೈಮಲ್ಲಿ ನಾನು ಮೆಡಿಟೇಟ್ ಮಾಡ್ಬೇಕಾದ್ರೆ ಇದೇ ಕತೆ ನನಗೆ ಬಂತು. ಸೊ ಇದನ್ನ ನೇತಾಜಿ ಅವರ ಗ್ರೇಟ್ ಗ್ರ್ಯಾಂಡ್ ಡಾಟರ್ ಅವರು ಕೂಡ ಹೇಳಿದ್ರು, 140 ಕೋಟಿ ಜನದಲ್ಲಿ ಬರ್ದೇ ಇರೋ ಥಾಟು Roopa iyyer ಒಬ್ಳಿಗೆ ಇದು ಬಂತು ಅಂತ ಹೇಳಿದ್ರೆ, ಅವಳ ಆತ್ಮ ಮತ್ತೆ ನೀರಾ ಆರ್ಯ ಆತ್ಮ ಹೆಂಗೋ ಕನೆಕ್ಟ್ ಆಗಿದೆ ಅಂತ. ಸೊ ಇದು ಹೆಂಗೆ ಅಂದ್ರೆ, ಮನುಷ್ಯನಿಗೆ ಯಾಕೆ ಪೂಜೆ ಮೆಡಿಟೇಷನ್ ಎಲ್ಲ ಹೆಲ್ಪ್ ಆಗತ್ತೆ ಅಂತ ಹೇಳಿದ್ರೆ, ನಾನು ಏನು ಮಾಡಬೇಕು ನೆಕ್ಸ್ಟು ಅನ್ನೋದನ್ನ ಕ್ಲಾರಿಟಿ ಆಫ್ ಥಾಟ್ಸ್ನ ಅದು ಕೊಡ್ತಾ ಹೋಗುತ್ತೆ. ಇಲ್ಲ ನೀನು ಸುಮ್ಮನೆ ಯಾವುದೋ ಎಂಜಾಯ್ ಮಾಡ್ಕೊಂಡೆ ನಾನು ಪಾರ್ಟಿಗೆ ಹೋಗೋದು, ಪಬ್ಗೆ ಹೋಗೋದು, ಅಥವಾ ಟಿವಿ ನೋಡೋದು, ಇಷ್ಟೇ ಮಾಡೋದು, ಬರೀ 8 ಅವರ್ಸ್ ಕೆಲಸ ಮಾಡ್ತೀನಿ, ಮಿಕ್ಕಿದ್ದೆಲ್ಲ ನಾನು ಎಂಜಾಯ್ ಮಾಡ್ತೀನಿ ಅಂದರೆ what do you mean enjoy ಅಂದರೆ ಏನು ಅನ್ನೋದನ್ನ ಫಸ್ಟ್ ನಿಮಗೆ ನೀವೇ ಅನ್ಕೋಬೇಕು. ಹೊರಗಡೆ ಹೋಗಿ ಲೌಕಿಕವಾಗಿ ಮಾಡೋದೇ ಎಂಜಾಯ್ಮೆಂಟಾ, ಅಥವಾ ನಿಮ್ಮ ಪರ್ಪಸ್ಸನ್ನು ನೀವು ತಿಳ್ಕೊಳ್ಳೋದೇ ಎಂಜಾಯ್ಮೆಂಟಾ, ಅಥವಾ ಕರ್ಮಗಳನ್ನು ನೀಟಾಗಿ ಮುಗಿಸಿ ಮುಗಿಸಿ ಮುಗಿಸಿಟ್ಬಿಟ್ಟು ಹೋಗೋದು ಎಂಜಾಯ್ಮೆಂಟಾ ಅಂತ. ಸೊ ನನಗೆ ನಾನು ನನ್ನದೇ ಆದಂಥ ಒಂದು ದಾರಿಯನ್ನು ಹಾಕ್ಕೊಂಡಿದ್ದೀನಿ. ನನಗೆ I enjoy ಕೆಲಸ ಮಾಡೋದು. I'm a workaholic person. ಯಾಕೆ ಆ ಕೆಲಸ ಮಾಡೋದನ್ನ ಎಂಜಾಯ್ ಮಾಡ್ತೀನಿ ಅಂದರೆ, ಅದು ಪರಮಾತ್ಮ ನನಗೆ ಕೊಟ್ಟಿರುವಂತಹ ಆರ್ಡರ್. ನನಗೆ ಅದು ಹೆಂಗೆ ಕೊಟ್ಟ, ನನ್ನ ಮೈಂಡಲ್ಲಿ ಮೆಡಿಟೇಷನ್ ಮಾಡುವಾಗ ಕೊಟ್ಟ. ಆಮೇಲೆ ಅನೇಕ ಕೆಲಸಗಳನ್ನ ಸರ್ ನಾನು ನನಗೆ ಅಂತಾನೆ ಮಾಡಲ್ಲ. ಎಷ್ಟೋ ಜನ ಹುಡುಗರಿಗೆ ನಾನೆಲ್ಲೋ ಮೈಸೂರಾಗಿರಲಿ, ಮಂಗಳೂರಾಗಲಿ, ಹುಬ್ಬಳ್ಳಿ ಆಗಿರಲಿ, ಬನ್ರಪ್ಪ ನಂಗೆ ಇಲ್ಲಿ ಪರಿಚಯ ಇದ್ದಾರೆ, ನಿನ್ಗಿಷ್ಟು ಸಂಬಳದ್ದೇನೋ ಒಂದು ಕೊಡಿಸ್ತೀನಿ, ಪ್ರಾಜೆಕ್ಟ್ಗಳು ಕೊಡಿಸ್ತೀನಿ ಅಂತ ತುಂಬ ಜನರಿಗೋಸ್ಕರ ನಾನು ನನ್ನ ಸಮಯವನ್ನು ವೇಸ್ಟ್ ಮಾಡಿಕೊಂಡು ಅಂತನಲ್ಲ, ನನ್ನ ಸಮಯನ ಕೊಟ್ಟು ಅವ್ರುಗಳಿಗಾಗಿ ಪ್ರಾಜೆಕ್ಟ್ಗಳನ್ನು ಕೊಡಿಸಿ ಕೂಡ ಅವ್ರುಗಳಿಗೆ ಸಂಬಳ ಕೊಡಿಸಿದ್ದೀನಿ. ನನಗೆ ಬೇಕು ಅಂದರೆ ನಂಗೆ ಸಾಕು, ನನಗೇನೋ ಕೊಟ್ಟಿದ್ದಾನೆ ಅನ್ನೋದಕ್ಕೆ ನಾನು ನಿಲ್ಲಿಸೋದಿಲ್ಲ. ಅವ್ರು ನನ್ನ ವಾಪಸ್ ಬೈಬೋದು, ಕೆಟ್ಟದಾಗಿ ಮಾತಾಡ್ಬೋದು, ಏನೇ ಮಾತಾಡ್ಬೋದು, ಅದು ನನಗೆ ಬೇಕಾಗಿಲ್ಲ. I am detached.
ಪೂರ್ಣ ಮಟ್ಟವಾಗಿ. ಸೊ ನನ್ನ ಕೆಲಸ ನನಗೇನು ಥಾಟ್ಸ್ ಕೊಡ್ತಾನೋ ಪರಮಾತ್ಮ, ನಿನ್ಗೆ ಇವರೆಲ್ಲ ಪರಿಚಯ ಅಲ್ವಾ, ಇವರಿಂದ ಇದೆಲ್ಲ ಈ ಕೆಲಸಗಳನ್ನ ಇವ್ರಿಗೆ ಮಾಡಿಕೊಡು, ಇದನ್ನೆಲ್ಲ ಮಾಡಿಕೊಡು, ಇದನ್ನ ಮಾಡಿ ಮುಗಿಸು. ಇವನ್ ರಾಜಕೀಯ ರಂಗದಲ್ಲಾಗಲಿ ನನಗೆ ನಾನು ಯಾವಾಗಲೇ ಹೇಳ್ದಂಗೆ ನಮಗೇನು ಮೂರೊತ್ತು ಊಟ ಮಾಡ್ತೀವಿ, ಮಲ್ಕೋತೀವಿ, ಬಟ್ಟೆ ಹಾಕೋ ಅಷ್ಟೇ ಸಾಕಾ ಅಂತ ಚೌಕಟ್ಟು ಹಾಕೊಂಡು ನೆಕ್ಸ್ಟ್ ಏನು ಮಾಡಲಿ, ಆಮ್ ಅನ್ ಎನರ್ಜೆಟಿಕ್ ಪರ್ಸನ್, ನನ್ನ ಕರ್ಮವನ್ನು ಇನ್ನೂ ಚೆನ್ನಾಗಿ ನಿಭಾಯಿಸಬಲ್ಲೆ ನಾನು ಅಂತ ನನಗೆ ಗೊತ್ತು, ನನ್ನ ಕೆಪಾಸಿಟಿ, ನಾನು ಇನ್ನೇನೋ ಒಂದು ಮಾಡಬೇಕು ಅಂದಾಗ ಈ ವ್ಯವಸ್ಥೆ, ಇದೊಂದು ವ್ಯವಸ್ಥೆ, ಸಾಮಾಜಿಕವಾದ ವ್ಯವಸ್ಥೆಯಲ್ಲಿ ನಾನು ಆ ವ್ಯವಸ್ಥೆಯೊಳಗೆ ಹೋಗಬೇಕು ಅಂದಾಗ ಒಂದಷ್ಟು ಪ್ರಭಾವಶಾಲಿಯಾಗಿರುವಂತಹ ಒಂದು ವ್ಯವಸ್ಥೆಯಲ್ಲಿ ಕೂತಾಗ ನಾನು ಯಾವುದೋ ಒಂದು ಭಾಷಣದಿಂದ ಮಾಡುವಂತಹ ಬದಲಾವಣೆಗೂ ಆ ಸ್ಥಾನದಲ್ಲಿ ಕೂತು ಮಾಡುವಂತಹ ಬದಲಾವಣೆಗೂ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಬೇಗ ಮಾಡಬಹುದು. ಸೊ ಅದನ್ನ ಯಾಕೆ ಪ್ರಯತ್ನ ಮಾಡಬಾರ್ದು ಅಂತನ್ನೋದು ಆ ಪ್ರಯತ್ನದಲ್ಲಿ ಕೂಡ ಅಲ್ಲಿ ಹೋಗುವಂಥದ್ದು. ಮತ್ತೆ ಇದೆಲ್ಲ ಈ ಎಲ್ಲ ಪದ್ಧತಿಗಳು, ಈ ಜಾತಿ ಭೇದ ಪದ್ಧತಿಗಳು ಅಂದ್ರೆ ಅದನ್ನೆಲ್ಲ ಹೋಗ್ಲಾಡ್ಸೋದು ಕಷ್ಟನೇ ಬಿಡಿ, ನಾವು ಹೋಗ್ಲಾಡ್ಸೋಕೆ ಇಂಪಾಸಿಬಲ್ ಕಲಿಯುಗದಲ್ಲಿ. ಮನುಷ್ಯ ತಾನಾಗ್ ತಾನೇ ಎಲ್ಲವನ್ನು ಕಲಿತು ಬದಲಾವಣೆನ ತಂದ್ಕೋಬೇಕು. ಜೀವಾತ್ಮಕ್ಕೆ, ಎನರ್ಜಿಗೆ ಸರ್, ಪ್ರಕೃತಿಲಿ ಯಾವುದೇ ರೀತಿ ಜಾತಿನೇ ಇಲ್ಲ. ಯಾವುದೇ ಋಷಿ ಮುನಿಗಳಾಗಿಲ್ರಿ, ಎಲ್ಲರೂ ಏನ್ ಬ್ರಾಹ್ಮಣರಾಗಿ ಹುಟ್ಟಿರ್ಲಿಲ್ಲ. ಬ್ರಹ್ಮಜ್ಞಾನವನ್ನ ಪಡ್ಕೊಂಡವನು ಬ್ರಾಹ್ಮಣನಾಗ್ತಾನೆ. ನಾನು ಅವಾಗ್ಲೇ ಹೇಳ್ದಂಗೆ ಆಚರಣೆಗೆ ತಂದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಪಟ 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 ಅಂತ ಹೇಳೋದು ಅದು ಬರೀ ಟೇಪ್ ರೆಕಾರ್ಡರ್ ಅಷ್ಟೇ. ಅದು ನಿಮಗೆ ನಿಜವಾದ ಜ್ಞಾನ ಆಗಕ್ ಸಾಧ್ಯನೇ ಇಲ್ಲ
ಎಲ್ಲರೂ ಸೇವಿಸೋದು ಅದೇ ಗಾಳಿ, ಬೆಳಕು, ಅದೇ ಪರಿಸರದಲ್ಲೇ ಬದುಕೋದು.
ಅಷ್ಟೇ. ಅದನ್ನ ತಿಳ್ಕೊಳ್ತಾ ಹೋದಾಗ ನಮ್ಮ ಜೀವನ ಎಲ್ಲ ಎನರ್ಜಿ ಸರ್ ಅಷ್ಟೇ. ಎನರ್ಜಿ ಇವಾಗ ಮೇನ್ ಸ್ವಿಚ್ ಆನ್ ಮಾಡಿದಾಗ ಬಾತ್ರೂಮಲ್ಲೂ ಲೈಟ್ ಬರುತ್ತೆ, ರೂಮಲ್ಲೂ ಲೈಟ್ ಬರುತ್ತೆ, ದೇವ್ರ ಮನೇಲೂ ಲೈಟ್ ಬರುತ್ತೆ. ಎಲ್ಲವೂ ಒಂದೇ ಎನರ್ಜಿ. ಅದು ಮ್ಯಾನಿಫೆಸ್ಟ್ ಆಗಿರುವುದು ಬೇರೆ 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 ರೀತಿಯಲ್ಲಿ ಪರ್ಸೆಪ್ಷನ್ ಆಗಿರಬಹುದು, ಮ್ಯಾನಿಫೆಸ್ಟೇಷನ್ ಅಂತ ತಿಳ್ಕೊಳ್ಬೋದು ನೀವು, ನಾವು ನೋಡೋದಾಗಿರಬಹುದು ಅಥವಾ ಕಾಣೋದ, but energy, it's all energy.
ಹ್ಮ್.
ನಿಮ್ಮಲ್ಲಿರೋದು energy, ನನ್ನಲ್ಲಿರೋ, we are all interlinked. ಪ್ರಕೃತಿಯಲ್ಲಿ ನೀವು, ನಾನು, ಇವರು, ಅವರು, ಈ ವಸ್ತು ಎಲ್ಲವೂ ತತ್ವಮಸಿಯಿಂದಾಗ ಎಲ್ಲವೂ ಕನೆಕ್ಟ್ ಆಗಿದೆ. ಯಾಕೆಂದ್ರೆ ಎಲ್ಲದರಲ್ಲೂ ಎನರ್ಜಿ ಇದೆ.